ಕೋಟೆನಾಡು ಗಜೇಂದ್ರಗಡ ಪಟ್ಟಣವು ಭಾವೈಕ್ಯತೆಗೆ ಹೆಸರುವಾಸಿಯಾಗಿದೆ. ಅದರಲ್ಲೂ ಮೊಹರಂ ಹಬ್ಬವಂತೂ ಭಾವೈಕ್ಯತೆಯ ಹಬ್ಬವೆಂದೇ ಬಿಂಬಿತವಾಗಿದೆ. ಈ ಹಿನ್ನೆಲೆಯಲ್ಲಿ ನಗರದ ಅಲಿ ಮೌಲಾಲಿ ಅಲೆದೇವರ ಕುರಿತು ಕಲಾಲ ಓಣಿಯ ಯುವಕರು ಸತ್ಯ ಘಟನೆಗಳ ಕುರಿತು ಹಾಡನ್ನು ರಚನೆ ಮಾಡಿ ಬಿಡುಗಡೆಗೊಳಿಸಿದ್ದಾರೆ. ನಗರದ ಕಿರಣ್ ಕಲಾಲ್ ಈ ಗೀತೆಗೆ ಸಾಹಿತ್ಯ ಬರೆದಿದ್ದು, ಗದಗದ ಯುವಕ ಚನ್ನಪ್ಪ ಎಲಿ ಸುಶ್ರಾವ್ಯವಾಗಿ ಗೀತಗಾಯನವನ್ನು ಮಾಡಿದ್ದು, ಈ ಗೀತೆಗೆ ಉದಯ್ ಕಲಾಲ್ ವಿಡಿಯೋ ಎಡಿಟಿಂಗ್ ಮಾಡಿದ್ದು, ಧ್ವನಿ ಮುದ್ರಣವನ್ನು ಬಾಗಲಕೋಟೆಯ RK recording ಸ್ಟುಡಿಯೋದಲ್ಲಿ ಮಾಡಲಾಗಿದ್ದು, ಇದಕ್ಕೆ ವಿಶ್ವನಾಥ್ ಚಂದುಕಾರ್ ಪ್ರೋತ್ಸಾಹ ನೀಡಿದ್ದಾರೆ. ಇಂತಹ ಭಕ್ತಿಗೀತೆ ರಚನೆ ಮಾಡಿದ ಯುವಕರಿಗೆ ಕಲಾಲ್ ಕಾಟಿಕ ಸಮಾಜದ ಹಿರಿಯರು, ಯುವಕ ಮಂಡಳದವರು ಪ್ರೋತ್ಸಾಹ ನೀಡಿ ಶ್ಲಾಘನೆಯನ್ನು ವ್ಯಕ್ತಪಡಿಸಿದರು.
ಸಮಸ್ತ ನಾಡಿನ ಜನತೆಗೆ ಮೊಹರಂ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಆರಾಧ್ಯ ದೈವ ಅಲಿ ಮೌಲಾಲಿ ಕೃಪಾ ಕಟಾಕ್ಷದ ವತಿಯಿಂದ ಗಜೇಂದ್ರಗಡ ನಗರದ ಕಲಾಲ್ ಯುವಕರ ಬಳಗದ ವತಿಯಿಂದ ಇವತ್ತಿನ ದಿವಸ ಒಂದು ನಮ್ಮ ಒಂದು ಕಲಾಲ್ ಬಳಗದಲ್ಲಿ ಇತಿಹಾಸ ಒಂದು ಸೃಷ್ಟಿ ಮಾಡಿದ ದಿನ. ಯಾಕಂತಂದ್ರೆ ನಮ್ಮಲ್ಲಿ ಇಂಥ ಜನ ಆದರ ಅನ್ನೋದು ಇವತ್ತು ಮೊಟ್ಟ ಮೇಲೆ ಗೊತ್ತಾಗಿರೋದು. ಯಾಕಂತಂದ್ರೆ ಇವತ್ತು ಅಲಿ ಮೌಲಾಲಿ ಬಗ್ಗೆ ಸಮಸ್ತ ನಾಡಿನ ಜನತೆಗೆ ತಿಳಿಸಲು ಗಜೇಂದ್ರಗಡದ ಯುವ ಉತ್ಸಾಹಿ ಸಾಹಿತ್ಯಕಾರ ಹಾಗೂ ರಚನೆಕಾರರಂಥ ಮದನ್ ಕಲಾಲ್, ಕಿರಣ್ ಕಲಾಲ್ ಅವರು ಈ ರಚನೆ ಒಂದು ಗೀತೆಯನ್ನು ರಚನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಇದು ಗೀತೆಯನ್ನು ಗದಗಿನ ಚನ್ನಪ್ಪ ಗದಗಿಯವರು ಹಾಡಿದ್ದಾರೆ. ಇದನ್ನು ಕಂಪೋಸ್ ಮಾಡಿದವರು ಉದಯ್ ಕಲಾಲ್ ಅವರು, ಇದಕ್ಕೆ ಸಹಕಾರ ಕೊಟ್ಟಿದ್ದವರು ವಿಶ್ವನಾಥ್ ಚಂದಕರ್ ಅವರು. ನಾಡಿನ ಸಮಸ್ತ ಜನತೆಗೆ ಇದು ಒಂದು ವೈಭವವನ್ನು ಸಾರಲು ಇದರ ಗೀತೆ ಏನು, ಇದು ಇತಿಹಾಸ ಏನು, ಇದು ಯಾವಾಗ ಬಂತು, ಅಲಿ ಮೌಲಾಲಿಯ ಒಂದು ಯಾವಾಗಲಿಂದ ಪ್ರಾರಂಭ ಆಯಿತು ಅಂದರೆ ಇದು ಸುಮಾರು ಸ್ವತಂತ್ರ ಪೂರ್ವದಲ್ಲಿರ್ತಕ್ಕಂಥದ್ದು ಒಂದು ಮೌಲಾಲಿ ಮಸೀದಿ ಇವತ್ತು ಇದ್ರದ್ದು. ಇದಕ್ಕೆ ಅನೇಕ ಬೇರೆ ಹಿಂದಾದರೂ ಕೂಡ ಇದ್ರ ಪೂರ್ವದಲ್ಲಿ ಆದರೂ ಕೂಡ ಅನೇಕ TV ಮಾಧ್ಯಮದವರು ಹಾಗೂ ಪತ್ರಿಕಾ ಮಾಧ್ಯಮದವರು ಇದನ್ನು ಪ್ರಸಾರ ಮಾಡಿದ್ದಾರೆ. ಯಾಕಂತಂದ್ರೆ ಇದು ನಾಡಿನಾದ್ಯಂತ ಜನ ಇದಕ್ಕೆ ನಡ್ಕೊತಾ ಇದ್ದಾರೆ. ಸುಮಾರು ಕರ್ನಾಟಕ ನಾಡಿನ ಅಂತಂದ್ರೆ ಬೇರೆ ರಾಜ್ಯದ ಜನನೂ ಕೂಡ ಬಂದು ಇದಕ್ಕೆ ತಮಗೆ ಏನು ಕಾಣಿಕೆ ಸಲ್ಲಿಸಬೇಕು, ಇದರಿಂದ ಏನು ಪಡ್ಕೊಳ್ಬೇಕು, ಇದರಿಂದ ಏನು ಸಹಕಾರ ತಗೋಬೇಕು, ಆಮೇಲೆ ಇದರಿಂದ ಏನು ಆಗ್ತಿದೆ ಅನ್ನೋದನ್ನು ತಮ್ಮ ಸ್ವಇಚ್ಛೆಯನ್ನು ತಮ್ಮ ಎಲ್ಲ ಒಂದು ಸಕಲ ಸೌಭಾಗ್ಯವನ್ನು ಪಡೀಲಿಕ್ಕೆ ಇಲ್ಲಿ ಬಂದು ಬಂದು ಹೋಗ್ತಾರೆ. ಅದನ್ನು ಎಲ್ಲವೂ ಈ ಅಲಿ ಮೌಲಾಲಿ ಕೃಪಾ ಕಟಾಕ್ಷದಿಂದ ಈಡೇರಿದೆ. ಹಾಗಾಗಿ ಇದಕ್ಕೆ ಇನ್ನೂ ಹೆಚ್ಚೆಚ್ಚು ಜನಸಂಖ್ಯೆ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ, ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀವಿ. ಈಗ ಪ್ರತಿ ವರ್ಷದಿಂದ ಎಷ್ಟು ಬರ್ತಾ ಇದೆ, ನೆಕ್ಸ್ಟ್ ವರ್ಷ ಮತ್ತು ಅದು ಹೆಚ್ಚಿಗೆ ಆಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಅಲಿ ಮೌಲಾಲಿ ಕಲಾ ಸಮಾಜದವರು ಎಲ್ಲ ಸರ್ವ ಸಮುದಾಯರು ಕೂಡಿ ಇದನ್ನು ವಿಜೃಂಭಣೆಯಿಂದ ಯಾವುದೋ ಏನು ಭೇದ ಭಾವ ಯಾವ ಇದರಲ್ಲಿ ಯಾವ ಜಾತಿ ಅನ್ನೋದೇ ಇಲ್ಲ, ಎಲ್ಲ ಸಮುದಾಯರು ಸೇರಿ ಪ್ರತಿ ವರ್ಷ 8 ದಿನ ಇದು ವಿಜೃಂಭಣೆಯಿಂದ ಮಾಡ್ತಾರೆ. ಇದನ್ನು ಪ್ರಸ್ತಾವ ಇರ್ಬೋದು, ಇದು ಸಾತ್ವಿ ಇರ್ಬೋದು, ಅಥವಾ ಕತ್ತಲ ರಾತ್ರಿ ಇರ್ಬೋದು, ಪ್ರತಿ ವರ್ಷವೂ ಇದನ್ನು ಏನು ಬೆಳ್ಕೊತ ಹೊಂಟಿದ್ದೆ ಅದೆಲ್ಲ ನಮ್ಮ ಕೃಪಾ ಕಟಾಕ್ಷ ದೇವರ ಆಶೀರ್ವಾದ. ಹಾಗಾಗಿ ಇದೇನು ಆಡಿಯೋ ವಿಡಿಯೋ ಲಾಂಚ್ ಮಾಡಿದಾರಲ್ಲ, ಕಿರಣ್ ಕಲಾಲ್ ಅವರು, ವಿಶ್ವನಾಥ್ ಚಂದುಕರ್ ಅವರು, ಇವರೆಲ್ಲರಿಗೆ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಲಿ, ನಮ್ಮ ಇದು ಅಲಿ ಮೌಲಾಲಿಯ ಪ್ರಸಾರವನ್ನು ಕರ್ನಾಟಕದಾದ್ಯಂತ ಬಿತ್ತಲಿ, ಅವ್ರಿಗೆ ಆ ಭಗವಂತ ಇನ್ನೂ ಹೆಚ್ಚಿಗೆ ಶಕ್ತಿ ಕೊಡಲಿ ಅಂತೇಳಿ ಈ ಮುಖಾಂತರ ಅವರಿಗೆ ತುಂಬ ಹೃದಯದ ಕಲಾಲ್ ಖಟಿಕ ಸಮಾಜ ವತಿಯಿಂದ, ನಮ್ಮ ಯುವಕರ ಬಳಗದ ವತಿಯಿಂದ ಅವರಿಗೆ ಈ ಭಗವಂತ ಶಕ್ತಿ ಕೊಡಲಿ ಅಂತ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ತಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ದಯವಿಟ್ಟು ಈ ಮುಖಾಂತರ ತಮ್ಮ ಮಾಧ್ಯಮ ಮಿತ್ರರಿಗೆ ನಾವು ಕೇಳ್ಕೊಳ್ಳೋದು ಇಷ್ಟೇ, ಇಂಥ ಯುವ ಏನು ಸಣ್ಣ ಪುಟ್ಟ ಎಲೆಮರಿಕಾಯಿ ಇರ್ತಕ್ಕಂಥ ಇಂಥ ಸಾಹಿತಿಗಳಿಗೆ, ಸಂಗೀತಗಾರರಿಗೆ ಅಥವಾ ಹಾಡುಗಾರರಿಗೆ ಪ್ರೋತ್ಸಾಹ ಕೊಡ್ರಿ. ಇದನ್ನೆಲ್ಲ ಸ್ವಲ್ಪ ಆದಷ್ಟು ಪ್ರಸಾರ ಮಾಡಿ ಕರ್ನಾಟಕದಾದ್ಯಂತ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅಲಿ ಮೌಲಾಲಿಯ ಚರಿತ್ರೆಯ ಕೇಳಿ, ಕೇಳಿದ ಭಕ್ತರು ನಿರಾಳವಾಗಿ ಬಾಳಿ, ಭಕ್ತರ ಬಾಳಿಗೆ ನೀ ಬೆಳಕಾದೆ, ಕೇಳಿದ ವರವನು ನೀನು ನೀಡಿದೆ. ಆ ನಿನಿ the the ಸ ಸ ನಿ ನಿ ಪ ಪ the the ಮ ಮ ಪ ಪ ಪ the the ಮ ಮ ಪ ಪ ಗ ಗ ಮ ಮ ರಿ ರಿ ಗ ಗ ಗ ಮ ಮ ಪ ಪ ಗ ಗ ಮ ಮ ರಿ ರಿ ಗ ಗ ಸ. ಗಜೇಂದ್ರ ಗಡದ ಮೊಹರಂ ನೋಡಾಕ, ಗಜೇಂದ್ರ ಗಡದ ಮೊಹರಂ ನೋಡಾಕ ಬರ್ತಾರ ನೋಡ ಭಕ್ತರು ನಮ್ಮ ನಗರಕ್ಕ. ಗಜೇಂದ್ರ ಗಡದ ಮೊಹರಂ ನೋಡಾಕ ಬರ್ತಾರ ನೋಡ ಭಕ್ತರು ನಮ್ಮ ನಗರಕ್ಕ. ಅಲಿ ಮೊಲಾಲಿಯ ದರ್ಶನವನ್ನು ಪಡೆಯುವುದಕ್ಕ, ಅಲಿ ಮೊಲಾಲಿಯ ದರ್ಶನವನ್ನು ಪಡೆಯುವುದಕ್ಕ, ಹರಕೆಯ ಹೊತ್ತು ಪಂಜ ಕಲಾಡಿ ಕಟ್ಟಾಕ, ಗಜೇಂದ್ರ ಗಡದ ಮೊಹರಂ ನೋಡಾಕ ಬರ್ತಾರ ನೋಡ ಭಕ್ತರು ನಮ್ಮ ನಗರಕ್ಕ. ಆ ಗಜೇಂದ್ರ ಗಡದ ಮೊಹರಂ ನೋಡಾಕ ಬರ್ತಾರ ನೋಡ ಭಕ್ತರು ನಮ್ಮ ನಗರಕ್ಕ. ನವಲಿ ಚಿತ್ತಾಪುರದಿಂದ ಬಂದಾರ ಸತ್ತುಳ್ಳ ಶರಣರು, ಗಜೇಂದ್ರ ಗಡದಾಗ ನೆಲೆಸರ ನೋಡ ಮೌಲಾಲಿ ಸಾಹೇಬರು.